ಮೈಸೂರು ಜಿಲ್ಲೆ ಇಲ್ಲಿ ವರ್ಷ ವರ್ಷ ಏಪ್ರಿಲ್ ಇಲ್ಲಾಂದರೆ ಮೇ ತಿಂಗಳಲ್ಲಿ ಮಾರಮ್ಮನ ಜಾತ್ರೆ ನಡೀತಾ ಇದೆ. ಹಾಗೂ ಈಗ ಸಂಜೆ ನೀವು ನೋಡ್ತಾ ಇರೋದು ಸಂಜೆ ಟೈಮಲ್ಲಿ ತಂಬಿಟ್ಟು ಮಾಡಿಕೊಂಡು ತಾಯಿ ಮಾರಮ್ಮನಿಗೆ ತಂಪು ತೋರಿಸ್ತಾ ಇದ್ದಾರೆ. ಮತ್ತು ಇದು ತಂಪು ತೋರಿಸಿದ ಮುಗಿದ ಮೇಲೆ ಆ ತಾಯಿ ಮಾರಮ್ಮನಿಗೆ ಸಂಜೆ ಹರಕೆ ಕೊಡಬೇಕಾಗಿದ್ದ ಕುರಿ ಕೋಳಿನ ಹರಕೆ ಕೊಡ್ತಾರೆ. ಇದು ಈ ಬೇಸಿಗೆಯಲ್ಲಿ ಎಲ್ಲರಿಗೂ ಈ ವೆದರೆಲ್ಲ ಸ್ವಲ್ಪ ತಣ್ಣಗಿರಲಿ, ಯಾರಿಗೂ ಕಾಲರ ಮತ್ತು ವಾಂತಿ ಭೇದಿ ಆ ಥರ ಸಿಡುಬು ಆ ಥರ ಬರದೇ ಇರಲಿ ಅಂತ ಅಂದ್ಬಿಟ್ಟು ಆ ತಾಯಿ ಮಾರಮ್ಮ ನಮಗೆಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಂತ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.